I got a bottle of Patron and some Lysol. Two red devil looking eyeballs, and I finna turn up when the night falls. If you hear a
ಹೇಳೋಣ, ಎಷ್ಟು ಮೀನು ಹಿಡಿಬೋದು ನೀವು? ಇಲ್ಲ ಇಲ್ಲ ಸರ್, ಇಲ್ಲ Chitradurga. ಹಾಂ,
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಇಲ್ಲ, ಈ ರೂಟ್ ಹೆಂಗೈತೆ ನೋಡಿ ಇದು. ಕೊನೆಗೂ ಸಿಕ್ತು ನೋಡಿ ಸ್ನೇಹಿತರೆ. ಗಾಯತ್ರಿ ಜಲಾಶಯ ನೋಡಿ ಎಷ್ಟು ಚೆನ್ನಾಗಿ ಇಳಿತಾ ಇದೆ. ನನ್ನೆಲ್ಲ ಕರುನಾಡಿನ ಕನ್ನಡಿಗರಿಗೆ ಆದರದ ಸ್ವಾಗತ ಕೋರ್ತಾ ಇವತ್ತು ವ್ಲಾಗ್ನ ಶುರು ಮಾಡೋಣ. ನಾವೆಲ್ಲಪ್ಪ ಇದ್ದೀವಿ ಇವತ್ತು ಅಂದರೆ ಟೈಟಲು ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ. ಹೌದು ಸ್ನೇಹಿತರೆ, ಗಾಯತ್ರಿ ಜಲಾಶಯದಲ್ಲಿದ್ದೀವಿ ನಾವು ಇವತ್ತು. ಎಲ್ಲಪ್ಪ ಬರುತ್ತೆ ಈ ಗಾಯತ್ರಿ ಜಲಾಶಯ ಅಂದರೆ ಹಿರಿಯೂರಿಂದ 30 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಹಿರಿಯೂರಿಂದ ಜವಗಣ್ಣಹಳ್ಳಿ ಕ್ರಾಸಿಗೆ ಬಂದು ಅಲ್ಲಿಂದ 6 ಕಿಲೋಮೀಟರ್ಸ್ ಒಳಗಡೆ ಹೋದರೆ ಗಾಯತ್ರಿ ಜಲಾಶಯ ಸಿಗುತ್ತೆ ಸ್ನೇಹಿತರೆ. ಕರ್ನಾಟಕದಲ್ಲಿ ಚಿಕ್ಕ ಜಲಾಶಯಗಳಲ್ಲಿ ಈ ಗಾಯತ್ರಿ ಜಲಾಶಯ ಕೂಡ ಒಂದಾಗಿರುತ್ತೆ. ಈ ಜಲಾಶಯ 0.97 TMC ನೀರಿನ ಸಂಗ್ರಹಣೆಯಷ್ಟು ಕೆಪಾಸಿಟಿ ಹೊಂದಿರುತ್ತೆ. 1963ರಲ್ಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಈ dam ನ ಸುವರ್ಣಮುಖಿಗೆ ಅಡ್ಡಲಾಗಿ ಕಟ್ಟಿರ್ತಾರೆ. ಅದು ಅತಿ ಕಡಿಮೆ ವೆಚ್ಚದಲ್ಲಿ, ಅಂದರೆ 40 ಲಕ್ಷ ರೂಪಾಯಿಯಲ್ಲಿ ಈ dam ನ ನಿರ್ಮಾಣ ಮಾಡಿರ್ತಾರೆ. ಈ dam ನ್ನು ಜಯಚಾಮರಾಜೇಂದ್ರ ಒಡೆಯರ್ ಮನೆತನದ ಹೆಣ್ಣು ಮಗಳಾದ ಗಾಯತ್ರಿ ದೇವಿಯ ನೆನಪಿಗೋಸ್ಕರ ಕಟ್ಟಿ ಆಕೆಯ ಹೆಸರನ್ನ ನಾಮಕರಣ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಜಲಾಶಯ ಸುಮಾರು 7,000 ಎಕರೆ ಅಚ್ಚುಕಟ್ಟು ಪ್ರದೇಶ ನೀರುಣಿಸುವ ಕೆಪಾಸಿಟಿ ಇರುತ್ತೆ ಇದಕ್ಕೆ. ಈ ಜಲಾಶಯನ ನಂಬ್ಕೊಂಡು ಈ ಸುತ್ತ ಯಾರಿಗೆ
ಕಾಡ್ರಾವ್ನ
ಹೇಳೋಣ, ಎಷ್ಟು ಮೀನು ಹಿಡಿಬೋದು ನೀವು?
<laughs> ಹಣೆ ಬರ ಅದೆಲ್ಲ ನಂಗಲ್ಲ, ಹಣೆ ಬರ.
ಹೇಳ್ರಿ, ಹೇಳೋಕ್ಕಾಗಲ್ಲ ಅಂತೀರ? ಏನದು ಕಲಿಸ್ತಿರೋದು?
ಹಿಟ್ಟು.
ಏನಿಟ್ಟು ಏನಿಟ್ಟದು?
ಕಾಡ್ರಾವ್ನ ವಿಡಿಯೋ ಜಬಿ.
ಹಿಂಡಿ, ಕಡಲೆಕಾಯಿ ಹಿಂಡಿ, ಇಲ್ಲ ಇಲ್ಲ, ಕಡಲೆಕಾಯಿ ಹಿಂಡಿ, ಮೈದಾ, ಬ್ರೆಡ್ಡು ಅದೆಲ್ಲ ಹಾಕಿ ಗಟ್ಟಿಗೆ ಮಾಡ್ತೀನಿ.
ಹಿಂಡಿ, ಬೂಸ, ಬೂಸ ಅಂತಾರ. ಹಾಂ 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 ಹಾಂ. ಅಷ್ಟರಲ್ಲಿ ಎಷ್ಟು ಹಿಡಿಬೋದು ಮೀನು ಈ ಕೆಪಾಸಿಟಿಲಿ?
ಕೆಪಾಸಿಟಿಯಲ್ಲಿ ಹಣೆ ಬರದಲ್ಲಿ ಒಂದೊಂದಕ್ಕೆ ಒಂದೊಂದು ಒಂದು 2-2 kg ತಂದರೂ ಒಂದು 2 kg 2 kg
ಇಷ್ಟಿಷ್ಟು ಹಾಕ್ತೀರಾ ಹೆಂಗೆ ಒಂದೊಂದಕ್ಕೆ? ಅಷ್ಟಷ್ಟು. ಅದು ನೀರಲ್ಲಿ ಹಾಕಿದ್ರೆ ಕರಗಿ ಇದಾಗಲ್ಲ.
ಕರ್ಗಲ್ಲ ಕರ್ಗಲ್ಲ ಕರ್ಗಲ್ಲ, ನೀರಲ್ಲಿ ಹಾಕಿದ್ರೆ ಕರ್ಗಲ್ಲ.
ಓಕೆ ಸ್ನೇಹಿತರೆ ನೋಡ್ರಿ, ನೀವ್ಯಾರಾದ್ರೂ ಮೀನು ಹಿಡಿಯೋರಿದ್ರೆ ಈ ಥರ ಹಿಂಡಿ ಕಲಿಸ್ಕೊಳ್ರಿ, ರೆಸಿಪಿ ಹೇಳ್ತಾರೆ ಇವರೇ.
ನಮ್ಮ ಹತ್ರ ಫ್ರೆಂಡ್ಸು ಬೇಜಾನಿದ್ದಾರೆ, ಯೂಟ್ಯೂಬ್ ಫಾಲೋವರ್ಸ್ ಬೇಜಾನಿದ್ದಾರೆ.
ಹಾಂ, ನಿಮ್ದು ಯೂಟ್ಯೂಬ್ ಇದೆಯಾ?
ನಾವು ಇಲ್ಲ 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 ಮಾಡಿಲ್ಲ ಸರ್, ಬೇಡ ನನಗೆ ನೀವು ತೆಗಿತಾ ಇರೋದೇ ನನಗೆ ಇಷ್ಟ ಇಲ್ಲ.
ಓಕೆ,
ನೀವು ಬೇಕಾದರೆ ಇಲ್ಲಿ ವಿಡಿಯೋ ನಿಮಗೆ ಬೇಕಾದರೆ ವಾಟ್ಸಪ್ಪಲ್ಲಿ ನಿಮ್ಮ ನಂಬರ್ ಸೆಂಡ್ ಮಾಡ್ಕೊಂಡು.
ಆಗ್ಬೋದಲ್ಲ ವಿಡಿಯೋ? ಸ್ನೇಹಿತರೆ ನೋಡ್ರಿ, ಮೀನು ಹಿಡಿಯೋದು ಎಕ್ವಿಪ್ಮೆಂಟ್ಸ್ ಎಲ್ಲ ಹೆಂಗಿದಾವೆ. ಇದೊಂಥರ ಹಾಬಿ ನಿಮಗೆ.
ಹಾಬಿ ನಮ್ಮದು ಇದೆಲ್ಲ.
ಹ್ಞೂ
ನಮ್ಮ ಕ್ರೇಜ್ಗೋಸ್ಕರ ಬರೋದು.
ಹ್ಞೂ ಹ್ಞೂ.
ಇದರಲ್ಲೇ ಏನು ನಮಗೆ ಬೆನಿಫಿಟ್ ಏನೂ ಇಲ್ಲ, ಹಾಬಿಗೋಸ್ಕರ ಬರೋದು ನಾವು.
ನೀವು ಎಲ್ಲಿ ಬೆಂಗಳೂರಿಂದ ಬಂದಿರಿ ಸರ್?
ಕ್ರೇಜ್.
ಇಲ್ಲ ಇಲ್ಲ ಸರ್, ಇಲ್ಲ, Chitradurga.
ಚಿತ್ರದುರ್ಗನಾ?
ಹಾಂ.
ಸರ್? ಗಲ್ ಅಂದ್ರೆ ಅಲ್ಲ ಲಬ್ಬರ್ ಕಡೆ, ಅಲ್ಲಿ ಲಬ್ಬರ್ ಕಡೆ.
Bounce. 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 I got a bottle of Patron and some lights off. Two red devil looking eyeballs, and I finna turn up when the night falls. If you hear a siren, then it's my fault. Jump in my whip, baby, let's ride. We ain't gonna stop at a red light. And I'ma take shots like a Tech 9. <laughs> It's gonna get live. Here we go, it's about to go down. Let me know, I'ma buy another round. Get low, drop it down to the ground. Oh yeah, wow, shorty make it bounce. Mama see the put cuffs on my cardiac. Took my breath away like a heart attack. And I'ma spend every dime in my money back. Everybody wanna know. If you ready, let me know.
Let's go. If you're ready, let me know. Let me know. Let me know. If you're ready, let me know. Here we go. Let's go. I got a bottle of Grey Goose and ice cubes. Type of drink that'll put me in the right mood. 80 proof's gonna lower my IQ. And I've been the same way since high school. I look shorty right in her brown eyes. She about to take a trip to cloud nine. I'm the
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರಹಾವು.